Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೀವು ಎಲ್ಲಿದ್ದೀರಿ ಅಂತ ಗೊತ್ತು, ಎಲ್ಲಿ ಸೇರ್ಕೊಂಡಿದ್ದೀರಿ ಅಂತ ಗೊತ್ತು, ಆದರೆ ನಿಮ್ಮನ್ನು ಹೊಡೆಯಲ್ಲ, ಹುಡುಕಲ್ಲ, ಹೊರಗೆಳೆದು ನಿಮ್ಮನ್ನು ಹೊಡೆಯುವಂಥ ಪ್ರಯತ್ನವನ್ನು ಮಾಡಲ್ಲ, ಆದರೆ ನೀವು ಶರಣಾಗಬೇಕು. ಇದು ಟ್ರಂಪ್ ರವಾನಿಸಿರುವಂಥ ಎಚ್ಚರಿಕೆಯ ಸಂದೇಶ. ನೀವು ಅನಗತ್ಯವಾಗಿ ಮೊಂಡುವಾದ ಮಾಡ್ತಾ ಇದ್ದೀರಿ, ಇದನ್ನು ನಾವು ಒಪ್ಪಲ್ಲ, ಶರಣಾಗಿ. ಟ್ರಂಪ್ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ. ನೀವು ಬಹಳ ಸುಲಭದ ಗುರಿ, ಆದರೆ ನೀವು ಸುರಕ್ಷಿತವಾಗಿದ್ದೀರಿ, ನಿಮ್ಮನ್ನು ಹೊರಗೆಳೆಯಲ್ಲ, ನಾವು ಕೊಲ್ಲಲ್ಲ. ಆದರೆ ನಾಗರಿಕರು, ಅಮೆರಿಕನ್ ಸೈನಿಕರ ಮೇಲೆ ನೀವೇನಾದರೂ ಕ್ಷಿಪಣಿ ಹಾರಿಸಿದಿರಿ ಅಂತಂದ್ರೆ ನಾವು ಬಿಡಲ್ಲ. ನಮ್ಮ ತಾಳ್ಮೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಅಂದರೆ ಇದರ ಅರ್ಥ ತುಂಬ ಸ್ಪಷ್ಟವಾಗಿ ಇನ್ನೂ ದೊಡ್ಡ ಮಟ್ಟದ ದಾಳಿ ಇದೆ ಅಂತ ಅರ್ಥ. ನೋಡಿ, ನನಗೆ ಯಾಕೋ ಈ ಖಮೇನಿ ನೋಡಿದಂಥ ಸಂದರ್ಭದಲ್ಲಿ ಸದ್ದಾಂ ಹುಸೇನ್ ನೆನಪಾಗ್ತಾ ಇದ್ದಾರೆ. ಸದ್ದಾಂ ಹುಸೇನ್ ಹಿಂದೆ ಅವರೂ ಕೂಡ ಬಹಳ ಆತ್ಮೀಯರಾಗಿದ್ದಂಥವ್ರು. ಅದಾದಮೇಲೆ ಏನಾಯಿತು, ಯಾವ ರೀತಿ ಅವರು ಬಿಲ್ಲದಲ್ಲಿ ಹೊಕ್ಕಬೇಕಾಗಿತ್ತು, ಇಷ್ಟಿಷ್ಟುದ್ದ ಗಡ್ಡ ಬಿಟ್ಕೊಂಡು ಪಾಪ ಹೊರಗಡೆ ಬಂದಂಥ ರೀತಿ ಇತ್ತಲ್ಲ ಅದು. ಹೋಲಿ, ಅಮೆರಿಕ ಇಷ್ಟೊಂದೆಲ್ಲ ದಾಳಿ ಮಾಡಿ ಅದನ್ನು ಫುಲ್ಲು ಮುಗಿಸ್ಬಿಡ್ತಲ್ಲ ದೇಶವನ್ನು, ಅದೇನು ದೇಶ ಉದ್ಧಾರ ಆಯ್ತಾ? ಉದ್ಧಾರ ಆಯ್ತಾ ಅದು ಸದ್ದಾಂ ಹುಸೇನ್ ಸತ್ ಸತ್ ಮೇಲೆ? ಇಲ್ಲ, ಈಗಲೂ ಕೂಡ ಕೆಟ್ಟದಾಗಿ ನೆರಳ್ತಾ ಇದೆ. ಈ ಅಮೆರಿಕ ಎಲ್ಲೆಲ್ಲಿ ಕಾಲು ಹಾಕುತ್ತೆ ಅಲ್ಲೆಲ್ಲ ಇವೇ ಎಡವಟ್ಟುಗಳೇ, ಇವೇ ಎಡವಟ್ಟುಗಳೇ. ಭಾರತವು ಏನಾದರೂ ದುರ್ಬಲ ಆಗಿದ್ದಿದ್ರೆ ಭಾರತಕ್ಕೂ ಇವರು ಇದೇ ರೀತಿ ಆಟ ಆಡಿಸ್ತಾ ಇದ್ರು. ನಮ್ಮ ನಮ್ಮ ಶಕ್ತಿ ಸಾಮರ್ಥ್ಯದ ಮೇಲೆ ನಾವು ನಿಲ್ಲುವಂಥ ಬಲ ಇರೋದ್ರಿಂದ ನಾವು ಓಕೆ, ನೀವು ಬಹಳ ಸುಲಭದ ತುತ್ತು ನಮಗೆ, ಆದರೆ ನಾವು ನಿಮ್ಮನ್ನು ಹುಡುಕಕ್ಕೋಗಲ್ಲ, ಹೊಡೆಯೋಕ್ಕೋಗಲ್ಲ, ನೀವು ಎಲ್ಲಿದ್ದೀರಿ ಅಂತಲೂ ಕೂಡ ಗೊತ್ತು. ಇದರ ಅರ್ಥ ಏನು ಹೇಳಿ? ನಿಮ್ಮನ್ನು ಯಾವ ಕ್ಷಣದಲ್ಲಿ ಬೇಕಾದ್ರೂ ಮುಗಿಸ್ತೀವಿ, ಆದರೆ ಮುಗಿಸ್ತಿಲ್ಲ, ನೀವು ನಮ್ಮ ಜೀವದಾನದ ಮೇಲೆ ಬದುಕಿದ್ದೀರಿ ಅಂತ ಅರ್ಥ. ನಾವು ನಿಮಗೆ ಜೀವದಾನ ಕೊಟ್ಟಿದ್ದೀವಿ, ಬದುಕಳಿ. ಇದು ಈ ಹಿಂಗೆ ಇರಲ್ಲ, ಇದು ಸ್ಥಿತಿಗತಿಗಳು ಮತ್ತೆ ಬದಲಾಗ್ಬಿಡ್ತವೆ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಯುದ್ಧ ಆದರೂ ಕೂಡ ಅಚ್ಚರಿ ಇಲ್ಲ. ಆದರೆ ಒಂದು ಮಾತು ಮಾತ್ರ ನಿಜ, ಇರಾನ್ ಅಡ್ಡ ಉದ್ದ ಮಲಗುವಂಥದ್ದು ನಿಶ್ಚಿತ. ಸೊ ಅವರು ಕೂಡ ತಿರುಗೇಟ್ ಕೊಡಲೇಬೇಕು, ತಿರುಗೇಟ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನೀವೇನಂದ್ರೂ ನಾವು ಹೆದರಲ್ಲ ಅಂತೇಳಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ನಾವು ಅಷ್ಟು ಸುಲಭ ಬಗ್ಗಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೇಳಲೇಬೇಕಲ್ಲ, ಇಲ್ಲಪ್ಪ ನೀನು ಹೇಳಿದ ತಕ್ಷಣ ನಾನು ಹೆದರ್ಕೊಂಬಿಟ್ಟೆ ಅಂತ ನನಗೆ ಸಾಧ್ಯನಾ? ಯುದ್ಧ ಈಗ ಆರಂಭ ಆಗಿದೆ ಅಂತ ಖಮೇನಿ ಪೋಸ್ಟ್ ಮಾಡಿದ್ದಾರೆ. ನಾವು ಯಹೂದಿಗಳಿಗೆ ಯಾವುದೇ ರೀತಿಯ ಕರುಣೆಯನ್ನು ತೋರಿಸಲ್ಲ.
ನಿಮ್ಮ ದಾಳಿಗೆ ತಕ್ಕ ಪ್ರತೀಕಾರ ನಿಶ್ಚಿತ, ದೊಡ್ಡ ಪ್ರಮಾಣದ ತಿರುಗೇಟನ್ನು ಕೊಡ್ತೀವಿ. ಇದು ಖಮೇನಿ ಮಾಡಿರುವಂಥ tweet. We must give a strong response to the terrorist Zionist regime. We will show the Zionist no mercy. ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನಾವು ಕರುಣೆ ತೋರಿಸಲ್ಲ, ನಿಮ್ಮನ್ನು ಹೊಡಿತೀವಿ. ಇವರು ಅಮೆರಿಕದ ಬಗ್ಗೆ ಹೇಳಿಲ್ಲ, ಯಾರಿಗೆ ಹೇಳಿದ್ರು ಅಮೆರಿಕಕ್ಕೆ ಹೇಳ್ದಂಗೆ ಲೆಕ್ಕ. ಇಸ್ರೇಲ್ಗೆ ಹೇಳಿದ್ರು ಕೂಡ ಅಮೆರಿಕಕ್ಕೆ ಹೇಳ್ದಂಗೆ, ಅದು ಗೊತ್ತು ಖಮೇನಿಗೆ. ಒಂದು ಮಾತು ಮಾತ್ರ ನಿಜ, ಯಾವ ಎಪ್ಪತ್ತೆ ಎಪ್ಪತ್ತರ ದಶಕದಲ್ಲಿ ಇರಾನ್ ಯಾವ ರೀತಿ ಇತ್ತು, ಅದಾದ ನಂತರ ಖಮೇನಿ ಬಂದಾದಮೇಲೆ ಇರಾನಿನ ಸ್ಥಿತಿಗತಿಗಳು ಯಾವ ರೀತಿ ಇತ್ತು, ಅದನ್ನು ಜ್ಞಾಪಿಸ್ಕೊಂಡ್ಬಿಟ್ರೆ ಎಷ್ಟರ ಮಟ್ಟಿಗೆ ಬದಲಾವಣೆ ನೋಡಿ. ಒಳಗೇನೇ, ದೇಶದ ಒಳಗಡೆನೇ ಈ ವ್ಯಕ್ತಿನ ಒಪ್ಪೋರಿಲ್ಲ, ಸಮಸ್ಯೆ ಬಂದಿರುವಂಥದ್ದು ಅದು. ಎರಡು ಸಾವಿರದ ಇಪ್ಪತ್ತೆರಡರ ಸಂಗತಿ ಜ್ಞಾಪಿಸ್ಕೊಳ್ಳಿ. ಪರ್ದ ಹಾಕೊಳ್ಳಿಲ್ಲ ಅಂತ ಒಂದು ಹುಡುಗಿ ಹೊಡೆದು ಬಿಟ್ರು. ಅದಾದಮೇಲೆ ತಾಯಂದ್ರೆಲ್ಲ ಲಕ್ಷಾನುಗಟ್ಟಲೆ ಬಂದು ದೇಶಾದ್ಯಂತ ಪ್ರತಿಭಟನೆ ಮಾಡಿದರು. ಈ ರೀತಿ ಹುಚ್ಚಾಟಗಳನ್ನು ಮಾಡಬೇಡಿ ನೀವು, ನಿಮ್ಮದೆಲ್ಲ ನೀವು ಈ ಶರಿಯಾ ಕಾನೂನನ್ನು ನಾವು ಒಪ್ಲಿಕ್ಕೆ ತಯಾರಿಲ್ಲ ಅಂತ ಹೇಳಿ ಅಂತ. ಅಷ್ಟರ ಮಟ್ಟಿಗೆ ದೇಶದ ಒಳಗಡೆಗೆ ಜನ ಕುದೀತಾ ಇದ್ದಾರೆ. ಅಚ್ಚ ಅಚ್ಚರಿಯಾಗುತ್ತೆ. ಯಾಕಂದರೆ ಇಸ್ರೇಲ್ನ ಪಕ್ಕದ ರಾಷ್ಟ್ರಗಳು ಇಸ್ರೇಲ್ನಿಂದ ಕ್ಷಿಪಣಿಗಳು ಹೋದವು ಅಂದರೆ ಡ್ಯಾನ್ಸ್ ಮಾಡ್ತಾರೆ, ಸ್ಯಾಕ್ಸೋಫೋನ್ ನುಡಿಸಿ ಸಂಭ್ರಮಿಸ್ತಾರೆ, ದಾಳಿ ಆಗ್ತಾ ಇದೆ ಅಂತ. ಆ ದೇಶಕ್ಕೂ ಈ ದೇಶಕ್ಕೂ ನಡುವೆ ಇರುವಂಥ ದೂರ ಒಂದು ಸಾವಿರ ಕಿಲೋಮೀಟರ್, ಒಂದು ಸಾವಿರ ಕಿಲೋಮೀಟರ್ ಎಷ್ಟರ ಮಟ್ಟಿಗಿದೆ ದೇಶ ನೋಡಿ. ಎಲ್ಲ ಸೇರಿ ಇವರು ತೊಂಬತ್ತೆಂಟು ಲಕ್ಷ ಇಲ್ಲ ಇವರು ಇಸ್ರೇಲ್ನವರು, ಒಂಬತ್ತುವರೆ ಕೋಟಿ ಜನಸಂಖ್ಯೆ ಇಸ್ರೇಲ್ದು. ತುಂಬ ಸ್ಪಷ್ಟ, ಜನಸಂಖ್ಯೆಯಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇದ್ರ ಗಾತ್ರ ನೋಡಿ, ಅದ್ರ ಗಾತ್ರ ನೋಡಿ. ನೀವೇನಾದ್ರೂ ಇರಾನನ್ನು ಸೀಳ್ತಾ ಹೋದರೆ ಎಪ್ಪತ್ತೈದು ರಾಷ್ಟ್ರಗಳನ್ನು ಮಾಡಬಹುದು. ಇಸ್ರೇಲ್ನಂಥ ಎಪ್ಪತ್ತೈದು ರಾಷ್ಟ್ರಗಳನ್ನು, ಸೈಜ್ಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನುವಂಥದ್ದು ಸಾಬೀತಾಗೋಯ್ತು. ಕಾರಣ ಏನಪ್ಪ ಅಂತಂದರೆ ಅವ್ರದ್ದು ಬತ್ತದ ಉತ್ಸಾಹ, ರಣೋತ್ಸಾಹ. ಯಾರಿಗಾದ್ರೂ ಬೆನ್ನು ಹತ್ತಿದ್ರು ಅಂದರೆ ಹೊಡೆದೇನೆ ಬಿಡಲ್ಲ. ಇನ್ನು ಅಮೆರಿಕದ ಬೆಂಬಲ ಬೇರೆ ಇದೆ. ಅಮೆರಿಕದ ಈ ನೌಕೆಗಳು ಕೂಡ ಬಂದಿವೆ ಈಗಾಗಲೇ ನಿನ್ನೆ, ಯುದ್ಧ ನೌಕೆಗಳು. ಟ್ರಂಪ್ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಮಾಡಿದ್ದಾರೆ, ಅದರಲ್ಲಿ ನಿರ್ಧಾರ ಮಾಡಿದ್ದಾರೆ ಇಸ್ರೇಲ್ ಜೊತೆ ಸೇರ್ಕೊಂಡು ನಾವು ದಾಳಿ ಮಾಡೋಣ ಅಂತ. ಇನ್ನು ಇದರ ಚಿತ್ರಣವೇ ಬದಲಾಗುತ್ತೆ. ಯಾವ ರಾಷ್ಟ್ರವೂ ಕೂಡ ಇರಾನಿಗೆ ಬೆಂಬಲ ತೋರಿಸ್ತಾ ಇಲ್ಲ ನೋಡಿ, ಯಾವ ರಾಷ್ಟ್ರವೂ ಕೂಡ. ಅಲ್ಲಿ ಮತ್ತೆ ಸುನ್ನಿ, ಶಿಯಾ ಇದೆಲ್ಲದೂ ಕೂಡ ಬರುತ್ತೆ ಫ್ಯಾಕ್ಟರ್ಸ್, ಪ್ರಶ್ನೆ ಬೇರೆ. ಇರಾನ್ ಸ್ಟ್ರಾಂಗ್ ಆಗಬಾರ್ದು ಅನ್ನುವಂಥದ್ದು ಮುಸ್ಲಿಂ ರಾಷ್ಟ್ರಗಳಲ್ಲೂ ಇದೆ. ಈ ಕಡೆ ಸೌದಿಗೆ ಅವ್ರನ್ನ ಕಂಡ್ರಾಗಲ್ಲ, ಪಾಕಿಸ್ತಾನಕ್ಕೂ ಕೂಡ ಅಷ್ಟೇನೆ. ಈ ಈ ಕೆಲವೇ ತಿಂಗಳುಗಳ ಹಿಂದೆ ಒಂದು ಘಟನೆ ಜ್ಞಾಪಿಸ್ಕೊಳ್ಳಿ. ತುಂಬ ಬಾಲ ಬಿಚ್ಚಿತು ಪಾಕಿಸ್ತಾನ ಅಂತ ಇರಾನ್ನವರು ಅದರ ಮೇಲೆ ಕ್ಷಿಪಣಿ ಹಾರಿಸ್ಬಿಟ್ಟಿದ್ರು. ಹೆಂಗೋ ಸರಿ ಹೋಯ್ತು ಅಲ್ಲಲ್ಲೇ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಅಂಥ ಸ್ಥಿತಿ.
ಇಂಥ ಸಂದರ್ಭದಲ್ಲಿ ಯುದ್ಧ ಬೇರೆ ರೀತಿಯ ತಿರುವನ್ನು ಪಡೀಲಿಕ್ಕೆ ಹೆಂಗೆ ಸಾಧ್ಯ? ಇದು ಸಂಗತಿ. ಯಾರು ಬರ್ತಾರೆ? ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲರೂ ಕೂಡ ಈ ಅಮೇರಿಕದ ಅಪ್ಪಣೆಯ ಮೇರೆಗೇ ನಡ್ಕೊಳ್ಳುವಂಥ ಜನಗಳು. ಯಾರಿಗೂ ಕೂಡ ಒಂದು ಸ್ವಂತ ಬಲ ಇಲ್ಲ, ಒಂದು ಸ್ವಂತ ಬುದ್ಧಿ ಇಲ್ಲ, ಒಂದು ಸ್ವಂತ ಶಕ್ತಿ ಇಲ್ಲ. ಅಮೇರಿಕ ಏನು ಹೇಳುತ್ತೋ ಅದನ್ನು ಮಾಡಬೇಕು, ಅಮೇರಿಕ ಹೆಂಗೆ ಹೇಳುತ್ತೋ ಹಂಗೆ ಕುಣಿಬೇಕು. ಇದು ಸ್ಥಿತಿ. ರಾಷ್ಟ್ರೀಯ ಭದ್ರತಾ ಸಭೆಯನ್ನು ಮಾಡಿದ್ದಾರೆ ಟ್ರಂಪ್. ಇಪ್ಪತ್ತು ನಿಮಿಷಗಳ ಕಾಲ ಯಾವುದೇ ಸಂದರ್ಭದಲ್ಲಿ ಅಮೇರಿಕ ಇರಾನ್ ಮೇಲೆ ಮುಗಿಬೀಳುವಂಥದ್ದು ನಿಶ್ಚಿತ. ಆದರೆ ಇರಾನಿಗೆ ಒಂದು ರಾಷ್ಟ್ರದ ಬೆಂಬಲ ಇದೆ, ಅದು ಗೊತ್ತಿರುವಂಥ ಸಂಗತಿ, ಅದು ಚೀನಾ. ಆದರೆ ಚೀನಾ ನೇರವಾಗಿ ಇದರಲ್ಲಿ ಪಾಲ್ಗೊಳ್ಳಲ್ಲ. ಪಾಲ್ಗೊಂಡ್ರೆ ಅದಕ್ಕೆ ಏನು ಅಪಾಯ ಅನ್ನುವಂಥದ್ದು ಗೊತ್ತು. ಅಂಥ ಸ್ಥಿತಿ. ಹೀಗಾಗಿ ಅವರು ಇಲ್ಲಿ ಸಲ್ಲದನ್ನು ಮೈಮೇಲೆ ಎಳ್ಕೊಳ್ಳಲ್ಲ. ಇನ್ಯಾರು ಬರ್ತಾರೆ? ಪಾಕಿಸ್ತಾನ ಬರುತ್ತಾ? ಅದಕ್ಕೆ ತಿನ್ನಕ್ಕೆ ಅನ್ನ ಇಲ್ಲ. ಇಸ್ರೇಲ್ನಲ್ಲಿರೋ ಅಮೆರಿಕ ರಾಯಭಾರ ಕಚೇರಿ ಬಂದಾಗಿದೆ. ಜೆರುಸಲಂ, ಟೆಲ್ ಅವೀವ್ನಲ್ಲಿರುವಂಥ ರಾಯಭಾರಿ ಕಚೇರಿಗಳು ರಾಯಭಾರ ಕಚೇರಿಗಳು ಬಂದಾಗಿವೆ. ಇವತ್ತಿನಿಂದ ಜೂನ್ ಇಪ್ಪತ್ತರವರೆಗೆ ಕಚೇರಿ ಬಂದ್. ಅಂದರೆ ಒಂದು ನಾಲ್ಕೈದು ದಿವಸ, ನಾಳೆ ನಾಡಿದ್ದು ಎಲ್ಲವೂ ಕೂಡ ಬಂದಾಗುತ್ತೆ. ಜೆರುಸಲಂನಲ್ಲೂ ಕೂಡ ಕಚೇರಿ ಇದೆ, ಟೆಲ್ ಅವೀವ್ನಲ್ಲಿ ಕಚೇರಿ ಇದೆ, ಎರಡೂ ಕೂಡ ಕಚೇರಿಗಳು ಬಂದಾಗಿವೆ. ಸಂಗತಿ ಇದು. ನಾನು ಹೇಳ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ಅಮೆರಿಕ ಅನ್ನುವಂಥ ಶಕ್ತಿ ಎದುರುಗಡೆಗೆ, ಇಸ್ರೇಲ್ ಅನ್ನುವಂಥ ಶಕ್ತಿ ಎದುರುಗಡೆಗೆ ಹ್ಞೂ ನಿಲ್ಲಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯನೇ ಇಲ್ಲ. ಇಂಥ ಸಂದರ್ಭದಲ್ಲಿ ಏನು ಇರಾನ್ಗೆ? ಕೊನೆಗೆ ನಾನು ಹೇಳ್ತಾ ಇದ್ದೀನಿ, ಇದೇನು ಅಂತಂತಂದರೆ ಈ ದೊಡ್ಡ ದೊಡ್ಡ ನಾಯಕರ ಸಾವಿನ ಜೊತೆಗೆ ಪರಿಸಮಾಪ್ತಿ ಆಗುತ್ತೆ. ಕೊನೆಗೇನು ಅಂದರೆ ಇರಾನ್ ಶರಣಾಗತವಾಗುತ್ತೆ. ಅದಕ್ಕೇನು ಹಿಂಗೆ ಯಾವ್ಯಾವುದೋ ರಾಷ್ಟ್ರಗಳ ಬೆಂಬಲ ಕೊಡ್ತವೆ, ವರ್ಷಗಟ್ಟಲೆ ಯುದ್ಧ ಮಾಡ್ತೀವಿ, ಇಲ್ಲ. ಹಂಗಂತ ಇರಾನಿಗೇನು ಯುದ್ಧ ಹೊಸದೇನು ಅಲ್ಲ. ಇರಾನ್ ಇರಾಕ್ ಈ ಜೀವನ ಪರ್ಯಂತ ಶತ್ರುಗಳೇನಪ್ಪ ಅನ್ನಂಗೆ ಕಿತ್ತಾಡ್ಕೊಂಡಿವೆ. ಇರಾನ್ ಇರಾಕ್ ಕಿತ್ತಾಡ್ಕೊಂಡಿವೆ ಮೊದಲಿಂದನೂ ಕೂಡ. ಯಾರ ಜೊತೆಗೂ ಸಹಮತ ಇಲ್ಲ, ಯಾರ ಜೊತೆಗೂ ಸ್ನೇಹ ಇಲ್ಲ. ಟೆಹರಾನ್ನಲ್ಲಿರುವಂಥ ತೈಲ ಘಟಕಗಳ ಮೇಲೆ ಇಸ್ರೇಲ್ ಏರ್ ಸ್ಟ್ರೈಕ್ ಮಾಡಿದೆ. ಮೊನ್ನೆ ನಾವು ನೋಡಿದ್ವಿ, ಜಗತ್ತಿನ ಅತ್ಯಂತ ದೊಡ್ಡ ತೈಲಾಗಾರ, ಅದರ ಮೇಲೆ ಬಾಂಬ್ ಬಿತ್ತು, ಕ್ಷಿಪಣಿಗಳು ಬಿದ್ವು. ಮಿಸೈಲ್ ಬೀಳ್ತಿದ್ದಂಗೆ ಬೆಂಕಿ ಹೆಂಗೆ ಹೇಳುತ್ತೆ ನೋಡಿ.
زیادیه، دوربین زیاد معلومه. نورش رو زیاد کن، نورش رو زیاد کن. اوه اوه، چه داره همینجوری هم پارچین هم می‌تونه باشه. آره.
ಹೋದರು. ಒಬ್ಬರಾದ ಮೇಲೆ ಒಬ್ಬರು ನಾಯಕರುಗಳು ನೆಗೆದು ಬಿದ್ದರು, ಸೇನಾಧಿಕಾರಿಗಳು ಸತ್ತು ಹೋದರು. ಯಾರ್ಯಾರು ಗೂಢಾಚಾರಿಗಳಿರ್ತಾರೆ, ಯಾವ್ಯಾವ ತನಿಖಾ ಸಂಸ್ಥೆಗಳಿರ್ತವೆ ಅಂತ ಆಫೀಸ್ಗಳ ಮೇಲೆ ಬಾಂಬ್ಗಳು ಬಿದ್ದವು, ಸೇನಾ ನೆಲೆಗಳ ಮೇಲೆ ಬಾಂಬ್ಗಳು ಬಿದ್ದವು. ಮೊನ್ನೆ ನಾವು ನೋಡ್ತಾ ಇದ್ವಿ, ಒಬ್ಬ ವಾರ್ತಾ ವಾಚಕಿ ಪಾಪ ಬಹಳ ಉತ್ಸಾಹದಿಂದ ಹೇಳ್ತಾ ಇದ್ರು, ನಾವು ಇಸ್ರೇಲ್ ಮೇಲೆ ಹಂಗೆ ದಾಳಿ ಮಾಡಿದ್ದೀವಿ, ಹಿಂಗೆ ದಾಳಿ ಮಾಡಿದ್ದೀವಿ ಅಂತ. ಆಕೆ ಹಂಗೆ ಹೇಳ್ತಿರ್ಬೇಕಾದ್ರೆ ಬಾಂಬ್ ಬಿತ್ತು. ಒಂದು ಕ್ಷಣ ಆಕೆ ಗಲಿಬಿಲಿಗೊಂಡ್ಬಿಟ್ಲು ಹಂಗನೇ, ಎದ್ನೋ ಬಿದ್ನೋ ಅಂತ ಓಡಿದ್ಲು. ಒಬ್ಬ ವ್ಯಕ್ತಿ ಕೂಡ ಸತ್ತು ಹೋದ. ಎಷ್ಟರ ಮಟ್ಟಿಗೆ ಅಂತಂದರೆ ಸರ್ಕಾರಿ ಚಾನಲ್ ಅದು ಭೂತ ಬಂಗ್ಲೆ ಥರ ಆಗಿದೆ ನೋಡಿ. ಇದು ಸ್ಥಿತಿ. ನಾನು ಹೇಳ್ತಾ ಇದ್ದೀನಿ, ಮೊನ್ನೆ ಆಕೆ ವಾರ್ತಾ ವಾಚನ ಮಾಡ್ತಾ ಇದ್ಲಲ್ಲ, ಅದನ್ನು ಕೂಡ ಒಂದು ವಿಂಡೋದಲ್ಲಿ ತೋರಿಸಿ ಗೊತ್ತಾಗುತ್ತೆ ಏನು ಅಂತಂದರೆ ಅದು ಆ ಸಂದರ್ಭದಲ್ಲಿ ಹೆಂಗಿತ್ತು.
صدای
ಹಾಂ, ಇದು ನೋಡಿ, ಆಕೆ ಬಹಳ ಉತ್ಸಾಹದಿಂದ ಆಕೆ ವಾರ್ತಾ ವಾಚನ ಮಾಡ್ತಾ ಇದ್ಲು, ನಾವು ಇಸ್ರೇಲಿ ಹಂಗೆ ಹೊಡೆದಿದ್ದೀವಿ ಹಿಂಗೆ ಹೊಡೆದಿದ್ದೀವಿ ಅಂತ. ನೋಡಿ ನೋಡ್ತಿದ್ದಂಗೆ ಬಾಂಬ್ ತಲೆ ಮೇಲೆ ಬಿತ್ತು.
فضای غبارآلود استودیو
ಇದು ಇರಾನ್ ಸರ್ಕಾರಿ ಚಾನಲ್ ಮೇಲೆ ಯಾವ ರೀತಿ ದಾಳಿ ಆಯಿತು ಅಂತ, ಆ ದಾಳಿ ಆದಮೇಲೆ ಆ ದಾಳಿಯ ಪರಿಣಾಮ ನೋಡಿ ಎಷ್ಟರ ಮಟ್ಟಿಗಿದೆ ಅಂತ.
متجاوز به خاک وطن، متجاوز به صدای حق و حقیقت.
ಈಕೆ ಬದುಕಿದ್ದೇ ಒಂದು ದೊಡ್ಡ ಪವಾಡ. ಇದು ಸರ್ಕಾರಿ ಚಾನಲ್ನ ಸ್ಥಿತಿ,
آنچه که ملاحظه کردید،
ಸುಟ್ಟು ಕರಕಲಾಗಿದೆ ಪೂರ್ತಿ.
فضای
ಏನು ಸಂದೇಶ ಇದು? ನೀವೇನಾದರೂ ಜನರಿಗೆ ಏನಾದರೂ ತಪ್ಪು ಸಂದೇಶವನ್ನು ಬಿತ್ತರಿಸ್ತೀರಿ ಅಂತಂದರೆ ಬಾಂಬ್ ಬೀಳ್ತವೆ ಅನ್ನುವಂಥ ಸಂದೇಶ. ಇದೇನು ಗೊತ್ತಾ, ಇದು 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 ಯಾವ್ಯಾವುದೋ ಮುಖಾಂತರ ವಿಡಿಯೋ ಹಾಕೋದಕ್ಕಿಂತ ನೇರವಾಗಿ ಲೈವ್ ನಡೀತಿರ್ಬೇಕಾದ್ರೆ ಬಾಂಬ್ ಬಿದ್ದು ಬಿಟ್ರೆ ಇಡೀ ದೇಶಕ್ಕೆ ಮುಟ್ಬಿಡುತ್ತಲ್ಲ, ಅಂಥ ಒಂದು ತಂತ್ರ.
متجاوز به صدای متجاوز به صدای حق و حقیقت است. آنچه که ملاحظه کردید، صدایی که شنیدید، فضای غبارآلود استودیو که شنیدید، صدای.
ಹೆಂಗಿದೆ ನೋಡಿ ಕತೆ.